ನಮಸ್ಕಾರ, ಸತ್ಯ ಶೋಧಕ ನ್ಯೂಸ್ಗೆ ಸ್ವಾಗತ. ಅದ್ಧೂರಿಯಾಗಿ ಜರುಗಿದ ರಬಕವಿ ಮಾದಿಗ ಸಮಾಜದ ಆರಾಧ್ಯ ದೇವತೆ ಶ್ರೀ ದುರ್ಗಾದೇವಿ ಭಂಡಾರ ಜಾತ್ರಾ ಮಹೋತ್ಸವ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬಂಟಿ ತಾಲೂಕಿನ ರಬಕವಿ ಮಾದಿಗ ಸಮಾಜದ ನಗರದ ಆರಾಧ್ಯ ದೇವತೆ ಶ್ರೀ ದುರ್ಗಾದೇವಿ ಭಂಡಾರ ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದೇವಸ್ಥಾನ ಹೂವಿನಿಂದ ಅಲಂಕಾರ ಮತ್ತು ದೇವಿಗೆ ಮೂರ್ತಿಗೆ ಅಭಿಷೇಕ ಪೂಜೆ ಮತ್ತು ಸಾಯಂಕಾಲ ರಬಕವಿ ಆರಾಧ್ಯ ದೇವರು ಶ್ರೀ ದೊಡ್ಡ ಹನುಮಂತ ದೇವರಿಗೆ ಮಾದಿಗ ಸಮಾಜದವರು ಹನುಮಂತ ದೇವರಿಗೆ ವಿಶೇಷ ಪಾದುಕೆಯನ್ನು ದುರ್ಗಾದೇವಿ ದೇವಸ್ಥಾನದಿಂದ ಕುಂಭಮೇಳ ಮೆರವಣಿಗೆ ಭಂಡಾರ ಸಿಂಪಡಿಸುತ್ತಾ ಪ್ರಮುಖ ರಸ್ತೆಯ ಮೂಲಕ ಸಕಲ ವಾದ್ಯ ಮೇಳದೊಂದಿಗೆ ಸಮಾಜ ಬಾಂಧವರು ಅರ್ಪಿಸಿದರು. ನಂತರ ಮರಳಿ ಶ್ರೀ ದುರ್ಗಾದೇವಿ ದೇವಸ್ಥಾನಕ್ಕೆ ಬಂದು ಮುತ್ತೈದೆಯರು ಉಡಿ ತುಂಬುವ ಕಾರ್ಯಕ್ರಮ ಜರುಗಿತು ಮತ್ತು ಬುಧವಾರ ದಿವಸ ಮಧ್ಯಾಹ್ನ 12 ಗಂಟೆಗೆ ಪ್ರಸಾದ ಜರುಗುತ್ತದೆ. ಸಕಲ ಭಕ್ತರು ಬಂದು ದೇವಿಯ ಆಶೀರ್ವಾದ ಪಡೆದುಕೊಳ್ಳಬೇಕು ಎಂದು ಕಮಿಟಿಯವರು ತಿಳಿಸಿದರು. ಬಾಬು ಮಹಾಜನ್, ಸಿದ್ದರಾಮ ಅವರಾದಿ, ಶ್ರೀಕಾಂತ್ ವಾಗ್ಮರೆ, ಬಸವರಾಜ್ ಮಹಾಜನ್, ಸುಭಾಸ ನಡುವಿನಮಣಿ, ಚಂದ್ರು ಹುಲ್ಲೆನ್ನವರ್, ವಸಂತ್ ಕಂಕನವಾಡಿ, ಶಂಕರ್ ಹರ್ಜನ್, ಶಿವಾಜಿ ಅವರಾದಿ, ಸಿರಾಜ್ ಮೇಲಿನಕೆರೆ, ಸುರೇಶ್ ಗೊಲಬಾಯಿ, ಮಾರುತಿ ಮಾದರ್, ಸಾಗರ್ ಹೊಸ್ಮನಿ, ಉಮೇಶ್ ಹೊಸ್ಮನಿ ಮುಂತಾದವರು ಹಾಜರಿದ್ದರು. ವರದಿ ಪ್ರಕಾಶ್ ಶಿರೋಡ್, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯ ಶೋಧಕ news.
ಇವತ್ತು ದಿನಾಂಕ 20 ಮೇ 2025ರಂದು ರಬಕವಿಯ ಮಾದರಓಣಿಯ ಆರಾಧ್ಯ ದೇವತೆ ಶ್ರೀ ದುರ್ಗಾ ಮಾತಾ ಅವರ ಜಾತ್ರೆಯ ನಿಮಿತ್ತವಾಗಿ ಇವತ್ತು ಮುಂಜಾನೆ ದೇವಿಗೆ ಅಭಿಷೇಕಗಳನ್ನು ಮಾಡಿ ಪೂಜಾದಿಗಳನ್ನು ಮಾಡಿ ಸಾಯಂಕಾಲ 4 ಗಂಟೆಗೆ ಊರಲ್ಲಿರುವಂಥ ದೇವತೆಗಳಿಗೆ ಪಾದಗಳನ್ನು ಅರ್ಪಿಸುವ ಕಾರ್ಯಕ್ರಮ. ಇದು ನಮ್ಮ ಸಮಾಜದ ಎಲ್ಲರೂ ಸೇರಿಕೊಂಡು ಭವ್ಯ ಮೆರವಣಿಗೆಯನ್ನು ಮಾಡಿ ಊರಲ್ಲಿರುವ ಎಲ್ಲ ದೇವತೆಗಳಿಗೆ ಪಾದುಕೆಗಳನ್ನು ಅರ್ಪಿಸ್ತೇವೆ. ಅದೇ ರೀತಿ ಸಾಯಂಕಾಲ ಬಂದು ದೇವಿಯ ಉಡಿ ತುಂಬಿ ಕಾರ್ಯಕ್ರಮವನ್ನು ಮುಗಿಸ್ತೇವೆ ಇವತ್ತು. ಮುಂದೆ ನಾಳೆ ಬುಧವಾರ ದಿವಸ ಅನ್ನ ಸಂತರ್ಪಣೆ ಮಾಡ್ತೇವೆ ಮತ್ತು ಬುಧವಾರ ದಿವಸ ಮಧ್ಯಾಹ್ನ ಸಾಯಂಕಾಲ ಚೌಡಿಕೆ ಪದಗಳು ಇರ್ತವೆ. ಇದಕ್ಕೆ ಸರ್ವರು ಆಗಮಿಸಿ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕು ಅಂತ ದುರ್ಗಾದೇವಿ ಜಾತ್ರಾ ಕಮಿಟಿ ವತಿಯಿಂದ ವಿನಂತಿಸುತ್ತೇವೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಆರಾಧ್ಯ ದೇವಿ ಶ್ರೀ ದುರ್ಗಾದೇವಿ ಜಾತ್ರೆಯನ್ನು ಇವತ್ತು ಸಾಯಂಕಾಲ 4 ಗಂಟೆಗೆ ಇಲ್ಲಿದ ದುರ್ಗಾದೇವಿ ದೇವಸ್ಥಾನದಿಂದ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಹೋಗಿ ಶ್ರೀ ಊರಿನ ಹನುಮಂತ ದೇವರ ಪಾದಗಳನ್ನು ಅರ್ಪಿಸುತ್ತೇವೆ ಹಾಗೂ ರಬ್ಬವ್ವ ಪಾದಗಳನ್ನು ಅರ್ಪಿಸ್ತೀವಿ, ಊರಾನ ದುರ್ಗಗೂ ಪಾದಗಳನ್ನು ಅರ್ಪಿಸ್ತೀವಿ, ಲಕ್ಕವ್ವ ದೇವಿಗೆ ಅರ್ಪಿಸ್ತೀವಿ. ಹಾಗೆ ಯಲ್ಲಮ್ಮ ದೇವಿಗೆ ಅರ್ಪಿಸಿ ಅದೇ ಮುಖಾಂತರ 6, 6:30ಗೆ 7 ಗಂಟೆಗೆ ಮೆರವಣಿಗೆ ಮುಖಾಂತರ ಊರಿನ ಎಲ್ಲ ಧರ್ಮರಾಜನ ದೇವಸ್ಥಾನಕ್ಕೆ ಪಾದ ಅರ್ಪಿಸಿ ಆ ನಂತರ ಮರಳಿ ಶ್ರೀ ದುರ್ಗಾದೇವಿ ದೇವಸ್ಥಾನಕ್ಕೆ ಬಂದು 6:30 ಗಂಟೆಗೆ ಉಡಿ ತುಂಬು ಕಾರ್ಯಕ್ರಮ ಇರುತ್ತದೆ. ಹಾಗೆ ಊರಿನ ಪ್ರಮುಖರು ಸಮಾಜ ಮಾದಿಗರ ಸಮಾಜದ ವತಿಯಿಂದ ಇದು ಪ್ರತಿ ವರ್ಷದಂತೆ ಎಲ್ಲರೂ ಉಡಿ ತುಂಬು ಕಾರ್ಯಕ್ರಮಕ್ಕೆ ಎಲ್ಲರೂ ಬರುತ್ತಿದ್ದಾರೆ. ಇದು ಉಯ್ಕಾಡಿ ಭಾಗದಲ್ಲಿ ಒಂದು ಪ್ರಸಿದ್ಧ ಜಾತ್ರೆಯಾಗಿದೆ. ಇದು ಭಂಡಾರ ಜಾತ್ರೆ ಅಂತ ಫೇಮಸ್ ಆಗಿದೆ ಪ್ರತಿ ವರ್ಷ. ಈಗ ನಾವು ಟನ್ ಗಂಟ್ಲೆ ಸಾಯಂಕಾಲ 5 ಗಂಟೆಗೆ ಮೆರವಣಿಗೆ ಮುಖಾಂತರ ಟನ್ ಗಂಟ್ಲೆ ಭಂಡಾರವನ್ನು ಭಕ್ತರು ಎಲ್ಲ ಅರ್ಪಿಸುತ್ತಿದ್ದಾರೆ. ಆ ನಂತರ ಈಗ ನಾಳೆ ಉಡಿ ತುಂಬು ಕಾರ್ಯಕ್ರಮ 6 ಗಂಟೆಗೆ ಮುಗೀತಿದೆ. ನಾಳೆ ಮಧ್ಯಾಹ್ನ 1 ಗಂಟೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರ್ತದೆ. ಎಲ್ಲ ಸುತ್ತಮುತ್ತಲಿನ ಊರಿನ ಪ್ರಮುಖರು, ಹಿರಿಯರು, ಸಮಾಜರು ಎಲ್ಲ ಬಂಧುಗಳು ಬಂದು ಅನ್ನ ಪ್ರಸಾದವನ್ನು ಇಲ್ಲಿ ಸ್ವೀಕಾರ ಮಾಡಿಕೊಂಡು ಹೋಗುತ್ತಾರೆ. ಅಲ್ಲೇ ಪ್ರತಿ ವರ್ಷ ಎಲ್ಲ ಈಗ ಈ ಮಳೆ ಬೆಳೆ ಎಲ್ಲ ಒಳ್ಳೆ ಬೆಳೆ ಮಳೆ ಬೆಳೆ ಕೊಡಲಿ, ಎಲ್ಲರಿಗೂ ಆರೋಗ್ಯ ಆಯುಷ್ಯ ಕೊಡಲಿ ಅಂತ ಹೇಳಿ ಕೇಸಿಂದ ಈ ದುರ್ಗಾದೇವಿ ದೇವಿಯಲ್ಲಿ ಬೇಡಿಕೊಂಡು ದುರ್ಗಾದೇವಿ ಹಾಗೂ ರಬ್ಬವ್ವ ಎರಡೂ ಇಲ್ಲೇ ಕೂತಿದ್ದಾರೆ. ಇದು ದುರ್ಗಾದೇವಿ, ಈಚೆ ಕಡೆ ರಬ್ಬವ್ವ ಇದೆ. ಎರಡು ದುರ್ಗವ್ವ ರಬ್ಬವ್ವ ಇಬ್ಬರು ಕೂಡ ಇಲ್ಲೇ ಇದ್ದಾರೆ. ಇದಕ್ಕೆ ಹೇಳಿ ಕಿಸಿಂದ ಎಲ್ಲರಿಗೂ ಇದನ್ನ ಮಾಡ್ಕೊಂಡು ಕಿಸಿಂದ ಸಾಯಂಕಾಲ ಎಲ್ಲ ಉಡಿ ತುಂಬೋ ಕಾರ್ಯಕ್ರಮ ಇರ್ತೈತೆ ಅಂತ ಕಿಸಿಂದ ಆಯಿತು. ನಾಳೆ ಚೌಡಿಕೆ ಕಾರ್ಯಕ್ರಮ ಇರುತ್ತವೆ. ದಯವಿಟ್ಟು ಎಲ್ಲರೂ ಬಂದು ಸಹಕರಿಸಬೇಕು, ಎಲ್ಲ ಆರೋಗ್ಯ ಕೊಡಬೇಕಂತ ಈ ದೇವಿಯಲ್ಲಿ ಮುಖಾಂತರ ಬೇಡ್ಕೊಂಡು.